Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇವತ್ತು ತಂತ್ರಜ್ಞಾನ ಅಂದಾಗ ಅದ್ರದ್ದು ಪ್ಲಸ್ ಆ್ಯಂಡ್ ಮೈನಸ್ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಯಾವುದೇ ಹೊಸದ ತಂತ್ರಜ್ಞಾನ ಬಂದಾಗ ಅದನ್ನು ನಾವು ಪಾಸಿಟಿವ್ ಆಗಿ ತೊಗೊಂಡು ಹೋದರೆ, ಅದರಿಂದ ಏನಾದರೂ ಉಪಯೋಗಗಳನ್ನು ಪಡ್ಕೊಂಡ್ರೆ ನಮಗೂ ಅದು ಪ್ಲಸ್ ಆಗುತ್ತೆ, ದೇಶಕ್ಕೂ ಅದು ಪ್ಲಸ್. ಬಟ್ ಅದನ್ನು ನೆಗೆಟಿವ್ ಆ್ಯಂಗಲಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಬಹಳಷ್ಟು ವ್ಯತಿರಿಕ್ತವಾದಂಥ ಪರಿಣಾಮಗಳನ್ನು ಸಮಾಜ ಎದುರಿಸ್ತಾ ಇದೆ. ರೀಸೆಂಟ್ ಡೆವಲಪ್ಮೆಂಟ್ನೇ ನೋಡೋದಾದ್ರೆ ಒಬ್ಬ ಟೆಕ್ಕಿ ಮೂವತ್ತು ಕೋಟಿಗೂ ಅಧಿಕ ಹಣವನ್ನು ಕಳ್ಕೊಂಡಿದ್ದಾರೆ ಸರ್. ಒಂದು ಹಣ ಕಳ್ಕೊಳ್ಳೋದು, ಇನ್ನು ಗೌರವವನ್ನು ಕೂಡ ಅಡ ಇಟ್ಟಂಗೆ ಆಗ್ತಾ ಇದೆ ಇಂಥ ಒಂದು ಸಿಚುವೇಶನ್. ಹಾಗಾಗಿ ಈ ಡಿಜಿಟಲ್ ಅರೆಸ್ಟ್, ಸೈಬರ್ ವಂಚನೆ ಅಂದರೆ ಏನು, ಹೇಗೆ ಆಗತ್ತೆ ಅದು, ಜನರು ಆ ಕೂಪದೊಳಗೆ ಹೆಂಗೆ ಸಿಲುಕ್ತಾ ಇದ್ದಾರೆ ತಿಳಿಸ್ಕೊಡ್ಬೋದಾ?
ಸೊ ಈಗ ಈಗಿನ ಕಾಲದಲ್ಲಿ ನಾವು ಡಿಜಿಟಲ್ ಅರೆಸ್ಟ್ ಅನ್ನೋದು ತುಂಬ ಕೇಳಿ ಬರ್ತಾ ಇದೆ.
ಹ್ಮ್
ಎಲ್ಲ ಮಾಧ್ಯಮಗಳು ಓದ್ತಿದ್ದೀವಿ, ತುಂಬ ಜನ ಇದಕ್ಕೆ ತುತ್ತಾಗ್ತಾ ಇದ್ದಾರೆ.
ಹ್ಮ್
ಡಿಜಿ ಡಿಜಿಟಲ್ ಅರೆಸ್ಟ್ ಅಂತಂತಂದರೆ ಇದು ಸೈಬರ್ ಕ್ರಿಮಿನಲ್ಸ್ ಅಂತ ಏನಿರ್ತಾರೆ ಅವರು ನಿಮ್ಮ ಬಗ್ಗೆ ಮಾಹಿತಿನ ತಗೊಂಡು ಸೊ ನಿಮ್ಮದೇನು ನ್ಯೂನತೆಗಳು, ವಲ್ನಬರ ವಲ್ನರಬಿಲಿಟೀಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅದನ್ನು ತಗೊಂಡು ಅದನ್ನು ಅವರು ದುರುಪಯೋಗ ಪಡಿಸ್ಕೋತಾರೆ.
ಹ್ಮ್ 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 ಹ್ಮ್
ಅಂದರೆ ನಿಮಗೆ ಅದ್ರ ಬಗ್ಗೆ ಭೀತಿ ಉಂಟು ಮಾಡಿಸ್ತಾರೆ.
ಹ್ಮ್
ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ, ನಿಮ್ಮದು ಈ ಥರ ಪಾರ್ಸಲ್ ಬಂದಿದೆ, ಡ್ರಗ್ಸ್ ಇದೆ ಅದರಲ್ಲಿ, ಅಥವಾ ನಿಮ್ಮದೇನೋ ಅವ್ಯವಹಾರ ನಡೆದಿದೆ, ನಿಮ್ಮ ಹೆಸರಲ್ಲಿ ನಿಮ್ಮ ಐಡೆಂಟಿಟಿ ಥೆಫ್ಟ್ ಆಗಿದೆ, ಬೇರೆ ಯಾರೋ ನಿಮ್ಮ ಐಡೆಂಟಿಟಿ ಉಪಯೋಗಿಸ್ಕೊಂಡು ಏನೋ ಒಂದು ಕ್ರೈಮ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ಇದರಿಂದ ನೀವು ಅದರಲ್ಲಿ ಆರೋಪಿ ಆಗ್ತೀರಾ.
ಥ್ರೂ ಕಾಲ್ಸಾ?
ಥ್ರೂ ಕಾಲ್ಸೇ ಎಲ್ಲ, ಥ್ರೂ ಕಾಲು, ವಿಡಿಯೋ ಕಾಲು ಇದರಲ್ಲೇ ಮಾಡ್ತಾರೆ ಸರ್.
ಓಕೆ.
ಸೊ ಇದೇ ಅಡ್ವಾಂಟೇಜ್ ಅವ್ರಿಗೆ.
ಹ್ಮ್
ಅವರು ಮುಂದೆ ಇಲ್ಲ, ನಮ್ಮ ಮುಂದೆ ಇಲ್ಲ, ಅವ್ರು ಎಲ್ಲೋ ಕೂತ್ಕೊಂಡು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ಸಿಕ್ಕಾಕೊಳ್ಳೋ ಭಯ ಇಲ್ಲ.
ಹ್ಮ್ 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 ಹ್ಮ್
ಸೊ ಇಮ್ಮಿಡಿಯೇಟಾಗಂತೂ ಅವರು ಕೈಗೆ ಸಿಗಲ್ಲ.
ಹ್ಮ್.
ಹಾಗಾಗಿ ಅವರು ಅದನ್ನು ಅಡ್ವಾಂಟೇಜ್ ಆಗಿ ತಗೋತಾ ಇದ್ದಾರೆ.